ಕೆಲವರು ಅವರ ಸ್ವಾಭಿಮಾನಕ್ಕಿಂತ ಹೆಚ್ಚಾಗಿ ನಿಮಗೆ ಮತ್ತು ನಿಮ್ಮ ಪ್ರೀತಿಗೆ ಜಾಸ್ತಿ ಬೆಲೆ ಕೊಡ್ತಾ ಇರ್ತಾರೆ. ಹಾಗಂದ ಮಾತ್ರಕ್ಕೆ ಅದು ಅವರ ವೀಕ್ನೆಸ್ ಅಂತ ಯಾವತ್ತೂ ಕೂಡ ಅನ್ಕೋಬೇಡಿ. ಬದಲಾಗಿ ಅದು ಅವರ ದೊಡ್ಡ ಗುಣ ಆಗಿರುತ್ತೆ, ಅದು ಅವರ ವ್ಯಕ್ತಿತ್ವ ಆಗಿರುತ್ತೆ. ಅವ್ರು ಯೋಚಿಸೋದೇನು ಗೊತ್ತಾ? ಸಂಬಂಧವನ್ನ ಉಳಿಸ್ಕೊಳ್ಳೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಅವ್ರು ಯೋಚಿಸೋದೊಂದೇ, ಈ ಜಗಳ ಮತ್ತು ಮನಸ್ತಾಪಗಳಿಗೆ ಸೋತು ನಾವ್ಯಾಕೆ ದೂರ ಆಗಬೇಕು, ನಾನ್ಯಾಕೆ ನಾನು ಪ್ರೀತಿಸೋ ಹೃದಯನ ಬಿಟ್ಕೊಡ್ಬೇಕು, ಸರಿ ನಾನೇ ಕ್ಷಮೆ ಕೇಳಿದ್ರೆ ಆಯ್ತಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮನ್ನ ಉಳಿಸ್ಕೋಬೇಕು, ನಿಮ್ಮ ಪ್ರೀತಿನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಮಾತ್ರ ಕ್ಷಮೆ ಕೇಳ್ತಾರೆ. ಪ್ರತಿ ಸಲನೂ ಕೂಡ ಅವರು ಸೋಲ್ತಾ ಇರ್ತಾರೆ ಅವ್ರ ಸ್ವಾಭಿಮಾನವನ್ನ ಬಿಟ್ಟು. ಹಾಗಂದ ಮಾತ್ರಕ್ಕೆ ಪ್ರತಿ ಸಲ ಮಾಡಿ ತಪ್ಪನೆ ಮಾಡ್ತಾ ಮಾಡಿ ತಪ್ಪನೆ ಮಾಡ್ತಾ ಹೆಂಗಿದ್ರು ಕ್ಷಮೆ ಕೇಳ್ತಾರಲ್ಲ ಬಿಡು, ನಾನು ಬಿಟ್ಟರೆ ಅವ್ರಿಗೆ ಗತಿನೇ ಇಲ್ಲ ಅನ್ನೋಷ್ಟು ಅಂಥವ್ರನ್ನ ಕೀಳಾಗಿ ನೋಡಬೇಡಿ. ಅಂಥವ್ರು ಸಾಮಾನ್ಯವಾಗಿ ಬದಲಾಗಲ್ಲ. ಇದು ನೆನ್ಪಿಟ್ಕೊಂಬಿಡಿ ಇವರೇ, ಅಂಥವ್ರು ಸಾಮಾನ್ಯವಾಗಿ ಬದಲಾಗಲ್ಲ. ತಾಳ್ತಾರೆ ತಾಳ್ತಾರೆ ತಾಳ್ತಾರೆ. ಒಂದು ಸಲ ಬದಲಾದ್ರೆ ಮಾತ್ರ ನೀವು ಸತ್ರು ಬದುಕಿದ್ರು ವಾಪಸ್ ನೋಡಲ್ಲ ಅವರು. ಅದು ನಿಜವಾದ ಪ್ರೀತಿಗಿರುವಂಥ ಒಂದು ಶಕ್ತಿಯಾಗಿರುತ್ತೆ. ಯಾರು ನಿಜವಾಗ್ಲೂ ಇಷ್ಟಪಡ್ತಾರಲ್ಲ ಅವ್ರಿಗೆ ಕಳ್ಕೊಳಕ್ಕೆ ಇಷ್ಟ ಇರಲ್ಲ. ನಿಮ್ಮ ಜೊತೆ ಮಾತಾಡ್ಬೇಕಂತ ಕಣ್ಣೀರು ಹಾಕ್ತಾ ಇರ್ತಾರೆ, ನಿಮ್ಮ ಜೊತೆ ಮಾತಾಡದಿರೋರು ಬದುಕೋ ಶಕ್ತಿನೂ ಅವ್ರಿಗಿರಲ್ಲ. ತುಂಬಾನೇ ನಿಮ್ಮ ಹತ್ರ ಕೇಳ್ಕೊತಾರೆ. ಆದರೆ ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಹೋದಾಗ ಮಾತ್ರ ಖಂಡಿತ ಮುಂದೊಂದಿನ ಅವ್ರು ಬದಲಾಗ್ತಾರೆ, ಕಳ್ಕೊಂತೀರ ನೀವು. ಇದನ್ನ ಕಂಟಿನ್ಯೂಸ್ ಆಗಿ ಮುಂದೆ ಮಾಡ್ತಾ ಹೋದ್ರೆ ಹಿಂಗೇನೆ ಎಲ್ಲೋಗುತ್ತೆ ಬಿಡು ಅಂತ ಕೀಳಾಗಿ ನೋಡೋಷ್ಟು ಹೋದ್ರೆ ಅಂತ ಅಂದರೆ ಮುಂದೊಂದಿನ ಖಂಡಿತವಾಗ್ಲೂ ಕಳ್ಕೊತೀರ. ಕಳ್ಕೊಂಡ್ರೆ ಸತ್ಯವಾಗ್ಲೂ ವಾಪಸ್ ಸಿಗಲ್ಲ ಅವರು, ನಿಜವಾಗ್ಲೂ ಸಿಗೋದಿಲ್ಲ. ಸುಳ್ಳು ಹೇಳ್ತಾ ಇಲ್ಲ ಅನ್ನೋ ಸತ್ಯವಾಗ್ಲೂ ಸಿಗಲ್ಲ. ಎಷ್ಟೋ ಜನ ಕಳ್ಕೊಂಡ ಅನುಭವ ಆಗಿದೆ, ಅನುಭವ ಆದವ್ರಿಗೆ ಗೊತ್ತಿರುತ್ತೆ. ಈಗ ಸಿಗೋರು ಹೆಂಗಿರ್ತಾರೆ ಜೀವನದಲ್ಲಿ ಅಂತ ಅಂದರೆ, ಇಂಥವ್ರನ್ನ ಕಳ್ಕೊಂಡ್ಬಿಟ್ರೆ ಸಿಗೋರೆಲ್ಲ ಹೆಂಗಿರ್ತಾರೆ ಅಂದರೆ, ಕೆಲಸ ಆಗೋರ್ಗು ತುಂಬ ಚೆನ್ನಾಗಿ ಮಾತಾಡ್ತಾರೆ, ನಿಮ್ಮನ್ನು ತುಂಬ ಮೆಚ್ಚಿಸ್ತಾ ಇರ್ತಾರೆ, ನೀವು ಮಾಡಿದ್ದೆ ಸರಿ ಅನ್ನೋ ರೀತಿ ಇರ್ತಾರೆ. ಅದೇ ಕೆಲಸ ಅವ್ರಿಗೆ ಏನಾಗಬೇಕಾದ ಆಯ್ತು ಅಂದರೆ ನಿಮ್ಮನ್ನು ತಿರುಗೂ ಕೂಡ ನೋಡಲ್ಲ ಅವರು. ಇವ್ರನ್ನ ಬಿಟ್ಟು ಮತ್ತೊಬ್ಬರು ಅಂತ ನಿಜವಾದ ಪ್ರೀತಿಗೆ ಯಾರೆಲ್ಲ ಮೋಸ ಮಾಡಿ ಹೋಗ್ತಾ ಇರ್ತಾರೆ ನೋಡಿ, ನಿಜವಾಗ್ಲೂ ಪ್ರೀತಿ ಮಾಡೋರಿಗೆ ಯಾರೆಲ್ಲ ಬೆಲೆ ಕೊಡಲ್ಲ ನೋಡಿ, ಅವ್ರು ಮುಂದೊಂದು ದಿನ ಅವ್ರು ಆಗೋದೇ ಹಿಂಗೆ. ಯಾಕಂದರೆ ನಿಜವಾದ ಪ್ರೀತಿನೇ ನೀವು ಉಳಿಸ್ಕೊಂತಿಲ್ಲ ಅಂತಂದಾಗ ಎಲ್ಲರ ಜೀವನದಲ್ಲೂ ಹುಟ್ಟೋದು ನಿಜವಾದ ಪ್ರೀತಿ ಒಂದು ಸಲ ಆಗಿರುತ್ತೆ. ಆ ಪ್ರೀತಿನೇ ನೀವು ಉಳಿಸ್ಕೊಂಡಿಲ್ಲ, ಇವ್ರನ್ನ ಕಾಲು ಕಸವಾಗಿ ನೋಡಿ ನಾನು ಬಿಂದಾಸಾಗಿರ್ತೀನಿ, ಯಾವ ಹೋದ್ರೆ ಹೋದ್ರು ಅಂತ ಇರ್ತೀನಿ ಅಂದರೆ ಸಾಧ್ಯ ಇಲ್ಲ. ಕ್ಷಣಿಕವಾಗಿ ನೀವು ನಗ್ನಾಗ್ತಾ ಇರ್ಬೋದು ಒಬ್ರಿಗೆ ಮೋಸ ಮಾಡಿ, ಒಬ್ರಿಗೆ ಬೆಲೆ ಕೊಡದೆ ಕ್ಷಣಿಕವಾಗಿ ನಿಮ್ಮ ಜೊತೆ ಅವರು ಹೊಸಬ್ರೆಲ್ಲ, ನಿಮ್ಮ ಪರಿಚಯ ಆಗೋ ಹೊಸಬ್ರೆಲ್ಲ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರ್ತಾರೆ. ಆಮೇಲೆ ಅವ್ರು ನೀವು ನೀವು ಇವ್ರನ್ನ ಎಷ್ಟು ಕೀಳಾಗಿ ನೋಡಿದ್ರಲ್ಲ, ಇದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಅವ್ರು ನಿಮ್ಮನ್ನು ನೋಯಿಸ್ತಾರೆ. ಏನೋ ಒಂದು ಮೋಸ ಮಾಡಿ ಬಿಟ್ಟೋಗ್ಬಿಡ್ತಾರೆ. ನೋಯಿಸ್ತಾರೆ ಅಂದರೆ ಚುಚ್ಚಿ ಚುಚ್ಚಿ ಕೊಲ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಮೋಸ ಮಾಡಿಬಿಡ್ತಾರೆ. ಯಾವುದೋ ಒಂದು ಮುಖಾಂತರ ನಿಮಗೆ ಸಾಯೋರ್ಗು ನೀವು ಮರ್ತಿರಬಾರ್ದು ಅಂತ ಒಂದು ನೋವನ್ನ ಕೊಟ್ಟು ಬಿಟ್ಟೋಗ್ಬಿಡ್ತಾರೆ. ಅಂಥವ್ರು ಬೇಕಿದ್ರೆ ನಿಮಗೆ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಹೋಗ್ತಾರೆ ಮೋಸ ಮಾಡೋರು. ಆದರೆ ನಿಜವಾಗ್ಲೂ ಪ್ರೀತಿಸೋ ಹೃದಯ ನಿಮಗೆ ಬೆಲೆ ಕೊಡ್ತಾ ಇರುತ್ತೆ. ನೀವು ಮಾತಾಡಿಲ್ಲ ಅಂದರೆ ಕಣ್ಣೀರು ಹಾಕ್ತಾ ಇರುತ್ತೆ, ಊಟನೂ ಸೇರ್ತಾ ಇರಲ್ಲ ಅವ್ರಿಗೆ ನಿಮ್ಮ ಜೊತೆ ಮಾತಾಡಿಲ್ಲ ಅಂದರೆ. ಅಷ್ಟು ಆಳವಾಗಿ ನಿಮ್ಮನ್ನ ಹಚ್ಕೊಂಡಿರ್ತಾರೆ ಅಷ್ಟೇ ಅವರು. ಆ ಪ್ರೀತಿನೇ ಬೇಕಲ್ವಾ ಈಗಿನ ಕಾಲದಲ್ಲಿ? ಏನು ಬೇಕು? ನಿಜವಾದ ಪ್ರೀತಿನೇ ಬೇಕು. ಆ ಪ್ರೀತಿಗೆ ಬೆಲೆ ಕೊಡಿ, ಅವ್ರ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ. ನೀವು ಸೋಲಿ ಅವರು ಸೋಲಂಗಿರ್ಬೇಕು. ಪ್ರತಿ ಸಲ ಸೋಲ್ತಾರ ಅಂದ್ಬಿಟ್ಟು ಕೀಳಾಗಿ ಯಾರೂ ನೋಡಬೇಡಿ. ಯಾರೇ ಆಗಿರಲಿ, ಅದು ನೀವೇ ಅಂತ ಹೇಳ್ತಾ ಇಲ್ಲ, ಯಾರೇ ಆಗಿರಲಿ. ನಿಜವಾಗ್ಲೂ ಪ್ರೀತಿಸೋ ಹೃದಯ ಒಂದಿದೆ, ಪ್ರತಿಕ್ಷಣ ಕಾಳಜಿ ತೋರಿಸುತ್ತೆ, ಎಲ್ಲಿ ಹೋದ್ರು ಬಂದರೂ ನಿಮಗೆ ಕೇಳುತ್ತೆ ಅಂತ ಅಂದರೆ ಅವ್ರು ನಿಜವಾಗ್ಲೂ ಇಷ್ಟಪಡೋರು ಮಾತ್ರ ಕೇಳ್ತಾರೆ. ಬೇಕು ಬೇಡದ ಪ್ರೀತಿ ಮಾಡೋರು ನೀವು ಎಲ್ಲಿ ಹೋದ್ರೂ ಕೇಳಲ್ಲ, ಸತ್ರೂ ಕೇಳಲ್ಲ, ಬದುಕಿದ್ರೂ ಕೇಳಲ್ಲ. ಇವರು ಹಂಗಿರಲ್ಲ.
ಇವರಿಗೆ ಪ್ರೀತಿ ಎಷ್ಟಿರುತ್ತೋ ಕೋಪನೂ ಅಷ್ಟೇ ಇರುತ್ತೆ ನಿಮ್ಮ ಮೇಲೆ. ಅದು ನಿಜವಾದ ಪ್ರೀತಿಯಾಗಿರುತ್ತೆ. ನಿಜವಾದ ಪ್ರೀತಿ ತುಂಬ ಜನಕ್ಕೆ ಅನುಮಾನ ಅನಿಸುತ್ತೆ, ಏನಿದು ನಾನು ಎಲ್ಲೋದ್ರೂ ಹೇಳಬೇಕಾ, ಎಲ್ಲಿ ಬಂದರೂ ಹೇಳ್ಬೇಕಾ ಇವ್ರಿಗೆ, ಏನು ತುಂಬ ಇದಾಯ್ತಲ್ಲ ಇವ್ರದ್ದು, ಇಷ್ಟೊಂದು ನನಗೆ ತುಂಬಾ ಇವರು ಇಷ್ಟೊಂದು ಪ್ರಶ್ನೆಗಳನ್ನ ಹಾಕಿದರೆ ನಾನು ಹೆಂಗೆ ಇವ್ರ ಜೊತೆ ಇರೋದು ಅಂತ. ನಿಜವಾಗ್ಲೂ ಇಲ್ಲ, ಅವ್ರು ಕೇಳೋದು ಒಂದೇ, ನಿಮ್ಮ ಒಳ್ಳೇದಕ್ಕಾಗಿರುತ್ತೆ. ಈಗಿನ ಪ್ರಪಂಚ ಹೆಂಗಿದೆ ಗೊತ್ತಲ್ವಾ, ಹೊರಗಿನ ಜನಗಳು ಹೆಂಗಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ ಒಂದು ಕಾರಣಕ್ಕೆ ಕೇಳ್ತಾರೆ ಹೊರತಾಗಿ ನಿಮ್ಮ ಮೇಲೆ ಅನುಮಾನ ಅಂತಲ್ಲ, ನಿಮ್ಮ ಜೀವನ ಹಾಳಾಗಬಾರ್ದು, ನಿಮಗೇನು ತೊಂದರೆ ಆಗಬಾರ್ದು ಅಂತ ಕಾಯ್ಬೇಕು ಅನ್ಕೊಂಡಿರ್ತಾರೆ ಅಷ್ಟೇ ನಿಜವಾದ ಪ್ರೀತಿ ಮಾಡೋರು. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಹೆಣ್ಮಕ್ಳೇ ಅಂತ ಹೇಳ್ತಾ ಇಲ್ಲ, ಗಂಡು ಮಕ್ಳೇ ಅಂತ ಹೇಳ್ತಾ ಇಲ್ಲ.